ಜಿಲ್ಲಾ ಪಂಚಾಯಿತಿ ಮೈಸೂರು ತಾಲೂಕು ಪಂಚಾಯಿತಿ ಸಾಲಿಗ್ರಾಮ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯ ಹೊಸದಾಗಿ ಸಾಲಿಗ್ರಾಮದಲ್ಲಿ ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳು ಹಾಸ್ಟೆಲ್ಗೆ ಸೇರಿಕೊಳ್ಳುವವರು ಬಂದು ನೋಂದಾವಣೆ ಮಾಡಿಸಿಕೊಳ್ಳಬಹುದು. ಸ್ಥಳ ಸಾಲಿಗ್ರಾಮ ಬಸ್ ನಿಲ್ದಾಣದ ಮುಂಭಾಗ, ರಾಮನಾಥಪುರ ರಸ್ತೆ, ಹೋಂಡಾ ಶೋರೂಂ ಕಟ್ಟಡದ ಮೇಲ್ಭಾಗ. ಇಂತಿ ಸಾಮಾಜಿಕ ಕಾರ್ಯಕರ್ತ ಕೃಷ್ಣ ಡಿಬೇರಿಯ. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಆರು ನಾಲ್ಕು ಏಳು ಎರಡು ಎಂಟು ಎರಡು.
ಹಾಸ್ಟೆಲ್ ಒಳಗಡೆ ಅಡಿಗೆ ಮಾಡುವ ರೂಮು ಇದು. ವಿದ್ಯಾರ್ಥಿಗಳು ಊಟ ಮಾಡುವ ಪಾತ್ರೆಗಳು ಹಾಗೂ ವಿದ್ಯಾರ್ಥಿಗಳು ಸೇರಿಕೊಂಡಿರುವ ಫೋಟೋಗಳು. ಹೀಗೆ ಹಾಲೆ ಹಾಲಿ ಮೂವತ್ತು ವಿದ್ಯಾರ್ಥಿಗಳು ಸೇರ್ಪಡೆಯಾಗಿದ್ದಾರೆ. ಅತಿ ಶೀಘ್ರದಲ್ಲಿ ಮಾನ್ಯ ಶಾಸಕರ ಅನುಮತಿ ಪಡೆದು ದಿನಾಂಕವನ್ನು ಘೋಷಣೆ ಮಾಡಿ ಮತ್ತೊಮ್ಮೆ ಪ್ರಾರಂಭ ಮಾಡಲು ಸಿದ್ಧರಾಗುತ್ತಿದ್ದಾರೆ. ವಿದ್ಯಾರ್ಥಿ ಕೊಠಡಿಗಳ ಸಾಲುಗಳು ಇದು ವೀಕ್ಷಣೆ ಮಾಡಿ ಬಹಳ ಸ್ವಚ್ಛವಾಗಿದೆ. ವಿದ್ಯಾರ್ಥಿಗಳು ನೆಲೆಸುವ ರೂಮ್ಗಳು, ವಿಶ್ರಾಂತಿ ಪಡೆಯುವ ರೂಮುಗಳು ಇವೆಲ್ಲ ನೋಡಿ ಹೇಗಿದೆ ನೋಡಿ. ಒಳ್ಳೆ ಸ್ವಚ್ಛತೆ, ಗಾಳಿ, ಬೆಳಕು ಹಾಗೂ ಕಿಟಕಿಗಳ ವ್ಯವಸ್ಥೆ.
ನಾನು ಬಿ ವಿ ಚಂದ್ರಶೇಖರಯ್ಯ, ಸಮಾಜ ಸೇವಕರು ಹಾಗೂ ಮಾಜಿ ಅಧ್ಯಕ್ಷರು. ಹಾಗಾಗಿ ನಮ್ಮ ಮೈಸೂರು ಜಿಲ್ಲೆ ಹೊಸದಾಗಿ ಸಾಲಿಗ್ರಾಮ ತಾಲೂಕಾಗಿದೆ. ನಮ್ಮ ತಾಲೂಕಿನಲ್ಲಿ ಈ ದಿನ ನಮ್ಮ ಪೂಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಎಸ್ ಸಿ ಎಸ್ ಟಿಗೆ ವಸತಿ ನಿಲಯವನ್ನು ಪ್ರಾರಂಭ ಮಾಡಿದ್ದಾರೆ ಸರ್ಕಾರದ ವತಿಯಿಂದ. ಎಲ್ಲ ಪೋಷಕರು ತಮ್ಮ ತಮ್ಮ ಮಕ್ಕಳನ್ನು ಏನು ಮೊದಲನೇ ವರ್ಷದ ಪಿ ಯು ಸಿಯಿಂದ ಎನಿ ಡಿಗ್ರಿ ತನಕ ಇಲ್ಲಿ ಓದಬಹುದು. ಎಲ್ಲ ಥರದ ವ್ಯವಸ್ಥೆ, ಸುಸಜ್ಜಿತವಾದಂಥ ವ್ಯವಸ್ಥೆ ಇದೆ. ತಾಯಿ ತಾವುಗಳು ದಯಮಾಡಿ ಹೆಚ್ಚಿನ ರೀತಿಯಲ್ಲಿ ಮಕ್ಕಳನ್ನ ತಂದು ಇಲ್ಲಿಗೆ ದಾಖಲು ಮಾಡುವ ಮುಖಾಂತರ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಮತ್ತು ಸರ್ಕಾರ ಕೊಡುವಂಥ ಸವಲತ್ತುಗಳನ್ನ ಸರ್ವರು ಬಳಸ್ಕೋಬೇಕು ಅಂದ್ಬಿಟ್ಟು ಈ ಮೂಲಕ ಮನವಿ ಮಾಡ್ಕೋತಾ ಇದ್ದೇನೆ. ಹಾಗಾಗಿ ನಮ್ಮ ಆ, ವಸತಿ ನಿಲಯದ ಮೇಲ್ವಿಚಾರಕರಾದಂಥ ಸರ್ ಜಯರಾಜ್ರವರು ತುಂಬ ಉತ್ತಮ ವ್ಯಕ್ತಿಯಾಗಿರ್ತಾರೆ. ಹಾಗೇನೆ ನಮ್ಮ ಅಡುಗೆ ಸಿಬ್ಬಂದಿಯವರು, ಎಲ್ಲ ಸಿಬ್ಬಂದಿಯವರು ಒಳ್ಳೆ ವ್ಯಕ್ತಿತ್ವ ಹೊಂದಿರುವಂಥವರು, ಕಾಳಜಿ ಉಳ್ಳಂತಹ ವ್ಯಕ್ತಿಗಳು ಸಿಕ್ಕಿದ್ದಾರೆ. ಇದರ ಸದುಪಯೋಗನ ನಮ್ಮ ಎಲ್ಲ ಜಾತಿಯ ಜನಾಂಗದವರು ಕೂಡ ಬಳಸ್ಕೊಂಡು ಯಶಸ್ಸಿನ ಹಾದಿಯನ್ನು ಬಳಸ್ಕೋಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡ್ಕೋತೀನಿ. ದಯಮಾಡಿ ತಮ್ಮ ಮಕ್ಕಳುಗಳೆಲ್ಲರೂ ತಂದು ಇಲ್ಲಿಗೆ ಸೇರಿಸಿ ವಿದ್ಯಾಭ್ಯಾಸನ ಮಾಡಿಸಿ ಅಂತ ಮನವಿ ಮಾಡ್ತೀನಿ.